ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಇಂದು ಸಾಂಗ್ಲಿಯಲ್ಲಿ 1 ಕ್ವಿಂಟಲ್ ಉದ್ದಿನ ಕಾಳಿನ ರೇಟ್ ನೋಡೋದಾದರೆ 7,800 ರೂಪಾಯಿದಿಂದ ಹಿಡ್ಕೊಂಡು 8,400 ರೂಪಾಯಿವರೆಗೆ ರೇಟನ್ನು ಹೊಂದಿದೆ 1 ಕ್ವಿಂಟಲ್ಗೆ ಉದ್ದಿನ ಕಾಳಿನ ರೇಟು ಸಾಂಗ್ಲಿಯಲ್ಲಿ. ಹಾಗೆ ಕರ್ನೂಲ್ದಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಉದ್ದಿನ ಕಾಳಿನ ರೇಟ್ ಬಂದು 5,000ದಿಂದ 7,000 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ವೈರಾಗದಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಉದ್ದಿನ ಕಾಳಿನ ರೇಟು 6,000ದಿಂದ 7,800 ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡಬಹುದು. ಯಾವ ಮಾರುಕಟ್ಟೆ ಅಂದರೆ ಅಹಮದ್ನಗರ್. ಅಹಮದ್ನಗರದಲ್ಲಿ 5,500 ರೂಪಾಯಿದಿಂದ 7,000 ರೂಪಾಯಿವರೆಗೆ 1 ಕ್ವಿಂಟಲ್ನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆ ಇದೆ. ಇದು ಇಂದಿನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ವೀಕ್ಷಕರೇ.